ಯುವಕರು ರಾಜಕಾರಣಕ್ಕೆ ಬರಬೇಕು. ಒಂದು ಕ್ರಾಂತಿಕರವಾದಂಥ ಒಂದು ಬದಲಾವಣೆ ಈ ಸಮಾಜದಲ್ಲಿ ಏನಾದ್ರು ಕಾಣಬೇಕು ಅಂದರೆ ಹೊಸ ಯುಗ, ಹೊಸ ಆಲೋಚನೆಗಳು ಬರಬೇಕು ರಾಜಕಾರಣಕ್ಕೆ. ಹೆದರಬೇಡಿ, ಹಿಂಸರಿಬೇಡಿ, ನಿಮ್ಗೆ ಯಾವ ಹಿನ್ನೆಲೆ ಬೇಕಾಗಿಲ್ಲ. ನಿಮ್ಮ ಮನಸ್ಸಲ್ಲಿ ನಿಮ್ಮ ಮನಸ್ಸಲ್ಲಿ ಉದ್ದೇಶ ಒಳ್ಳೇದಿದ್ರೆ ಜನಗಳ ಪರವಾಗಿರಿ, ಜನಗಳಿಗೋಸ್ಕರ ಯೋಚನೆ ಮಾಡಿ, ಜನರ ಜೊತೆಗಿರಿ, ಜನರ ಜೊತೆ ಬೆರೀರಿ. ನೂರಕ್ಕೆ ನೂರು ಜನ ನಿಮ್ಮನ್ನು ಮೇಲೆತ್ತಾರೆ. ಈ ಪಕ್ಷ ನಿಮ್ಮನ್ನು ಗುರುತಿಸುತ್ತೆ, ಟಿಕೆಟ್ ಕೊಡ್ತೀವಿ, ದಯವಿಟ್ಟು ಮುಂದೆ ಬನ್ನಿ. ಆದರೆ ಹಿರಿಯಕರ ಆಶೀರ್ವಾದ ತಗೊಳ್ಳಿ, ಹಿರಿಯಕರ ವಿಶ್ವಾಸದಲ್ಲಿ ಇಟ್ಕೊಳ್ಳಿ, ಅವ್ರನ್ನ ಮಾರ್ಗದರ್ಶಕರಾಗಿ ಕಾಣಿ ಯಾವಾಗಲೂ. ಅದನ್ನು ಒಂದನ್ನು ಮರಿಬೇಡಿ ಅಷ್ಟೇ. ಆದರೆ ಯುವಕರು ಬರಬೇಕು ಹೆಚ್ಚಿನ ಸಂಖ್ಯೆಯಲ್ಲಿ. ನಾನು ಹೇಳ್ತೀನಿ, ಇಲ್ಲಿ ತುಂಬ ಜನ ಮಹಿಳೆಯರು ಇದ್ದೀರಮ್ಮ, ಜನತಾದಳ ಪಕ್ಷದ ಮುಖಂಡರುಗಳು ತಾವೆಲ್ಲ ಹಿರಿಯಕರು, ಎಲ್ಲ ನಮ್ಮ ತಾಯಿ ವಯಸ್ಸಿನವ್ರು ಕೂತಿದ್ದೀರಿ. ತಾವೆಲ್ಲ ಒಂದು ಮಹಿಳೆಯರ ಒಂದು ಟೀಮನ್ನು ಕಟ್ಕೊಳ್ಬೇಕಾಗ್ತದೆ. ಏಕೆಂದರೆ ಇವತ್ತು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಜನಸಂಖ್ಯೆ ಗಂಡೈಕ್ಳಿಗಿಂತ ಹೆಣ್ಮಕ್ಳು ಒಂದು ಪರ್ಸೆಂಟ್ ಜಾಸ್ತಿ ಅವರೇ. ಹೆಣ್ಮಕ್ಳದೇ ಎಲ್ಲ ತೀರ್ಮಾನ. ಹೆಣ್ಮಕ್ಳು ಸಬಲರಾಗಬೇಕಲ್ವಾ? ಹೆಣ್ಮಕ್ಳು ಸಬಲೀಕರಣ ಅಂದರೆ ಏನು? ಎರಡು ಸಾವಿರ ರೂಪಾಯಿ ಅಷ್ಟೇ ಅಲ್ಲ, ಎರಡು ಸಾವಿರ ರೂಪಾಯಿ ಅಷ್ಟೇ ಅಲ್ಲ ಹೆಣ್ಮಕ್ಳು ಸಬಲೀಕರಣ ಅಂದರೆ. ಎರಡು ಸಾವಿರ ರೂಪಾಯಿ ನಾನು ವಿರೋಧಿಸ್ತಾ ಇಲ್ಲ, ಆದರೆ ನಿಮ್ಮನ್ನು ಸ್ವಂತವಾಗಿ ನಿಮ್ಮ ಕಾಲ ಮೇಲೆ ನಿಂತಿ ಸ್ವಾಭಿಮಾನದ ಬದುಕು ಕಾಣಬೇಕಲ್ವಾ ಮನುಷ್ಯ, ಅದು ಬೇಕಲ್ವಾ? ಅದಕ್ಕೆ ಸನ್ಮಾನ್ಯ ಕುಮಾರಣ್ಣವರು ಪಂಚರತ್ನ ಕಾರ್ಯಕ್ರಮಗಳಂತಕ್ಕಂಥ ಕಾರ್ಯಕ್ರಮಗಳನ್ನ ಹಿಡಿದು ಕಳೆದ ಚುನಾವಣೆಯಲ್ಲಿ ಒಂದು ಯಾತ್ರೆಯನ್ನು ಮಾಡಿದರು. ಆ ಕಾರ್ಯಕ್ರಮಗಳ ಬಗ್ಗೆ ಇವತ್ತು ಜನ ಇಲ್ಲಪ್ಪ ಇಂಥ ಕಾರ್ಯಕ್ರಮಗಳು ಕಾರ್ಯರೂಪಕ್ಕೆ ಬರಬೇಕಾಗಿತ್ತು ನಮ್ಮ ರಾಜ್ಯದಲ್ಲಿ ಅಂತಕ್ಕಂಥದ್ದನ್ನ ಈಗಲೂ ಚರ್ಚೆ ಮಾಡ್ತಾರೆ. ಆದರೆ ನಡೆದೋಗಿದೆ, ಅವಕಾಶಗಳು ಬರ್ತವೆ. ಒಂದೋಣ ಈಗಾಗಲೇ ಸಮಯಾವಕಾಶ ಜಾಸ್ತಿ ಆಗಿದೆ, ನಾನು ಹೆಚ್ಚು ಸಮಯ ತೆಗೆದುಕೊಳ್ಳೋಕೆ ಹೋಗೋದಿಲ್ಲ. ನನಗೆ ಗೊತ್ತಿದೆ, ಹಳ್ಳಿಗಳಲ್ಲಿ ನಾಲ್ಕು ಗಂಟೆ ಆದಮೇಲೆ ಜಪಯ್ಯ ಅಂದರೂ ಯಾರೂ ಇರೋದಿಲ್ಲ, ಎಲ್ಲ ಹಾಲು ಕರಿಯಕ್ಕೆ ಹೋಗ್ಬೇಕು, ಹಾಲು ಹಾಕಕ್ಕೆ ಹೋಗ್ಬೇಕು. ನಾನು ಚನ್ನಪಟ್ಟಣದಲ್ಲೂ ನೋಡಿದ್ದೀನಿ, ಸಾವಿರಾರು ಲೀಟ್ರ್ ಹಾಲು ಉತ್ಪಾದನೆ ಮಾಡ್ತಾರೆ ಪ್ರತಿದಿನ. ಹಂಗಾಗಿ ನನಗೆ ಗೊತ್ತಿದೆ ಹಳ್ಳಿಗಳಲ್ಲಿ ನಮ್ಮ ರೈತರ ಪರಿಸ್ಥಿತಿ. ನಾನು ಹೆಚ್ಚಿಗೆ ಸಮಯ ತೆಗೆದುಕೊಳ್ಳೋಕೆ ಹೋಗೋದಿಲ್ಲ. ಆದರೆ ಈ ಪಕ್ಷ ಇವತ್ತೇನು ಉಳಿದಿದೆ, ಇವತ್ತು ವೇದಿಕೆ ಮುಂಭಾಗದಲ್ಲಿರ್ಬೋದು, ವೇದಿಕೆಯಲ್ಲಿರ್ಬೋದು, ಬಹುಸಂಖ್ಯೆಯಲ್ಲಿ ನಾನು ನೋಡ್ತಾ ಇರ್ತಕ್ಕಂಥದ್ದು ದೇವೇಗೌಡರು ಸಾಹೇಬರು, ಕುಮಾರಣ್ಣನ ವಯಸ್ಸಿನ ಕಾಲ್ಗಡ್ದ ಹಿರಿಯಕರು. ತಾವೆಲ್ಲರೂ ಪಕ್ಷದ ಮೇಲೆ ವಿಶ್ವಾಸ ಇಟ್ಟಿದ್ದೀರಿ, ನಂಬಿಕೆ ಇಟ್ಟಿದ್ದೀರಿ, ಚುನಾವಣೆಗಳಲ್ಲಿ ಆಶೀರ್ವಾದ ಮಾಡಿದ್ದೀರಿ. ಏಳು ಬೀಳನ್ನ ಕಂಡ್ರೂ ಕೂಡ ಪಕ್ಷ ಬಿಟ್ಟೋಗಿಲ್ಲ ನೀವು. ಇನ್ನು ಎಷ್ಟೇ ನಿಮಗೆ ಟಾರ್ಗೆಟ್ ರಾಜಕಾರಣ ಮಾಡಿದ್ರು ನಾ ಜನತಾದಳ ಪಕ್ಷ ಬಿಟ್ಟು ಹೋಗೋದಿಲ್ಲ, ನಾನು ರಕ್ತದಲ್ಲಿ ಹರಿತಕ್ಕಂಥದ್ದೇ ಜನತಾದಳ ಪಕ್ಷ ಅಂತ ತೀರ್ಮಾನ ಮಾಡಿ ನಮ್ಮ ಜೊತೆಯಲ್ಲಿ ನಿಂತ್ಕೊಂಡಿದ್ದೀರಿ.